ಹೆಸ್ಕಾಂ ಕಚೇರಿಯಲ್ಲಿ ಹಗಲು ದರೋಡೆ ನಡೆದಿರುವಂಥದ್ದು. ಯಾಕಲ್ಲಿ ಹಗಲು ದರೋಡೆ ನಡೀತು ಎಂಬುದರ ಬಗ್ಗೆ ಬ್ರೇಕಿಂಗ್ಸ್ ಅಪ್ಡೇಟ್ ತೋರಿತಾ ಇದೆ, ಬನ್ನಿ ನೋಡ್ಕೊಂಡು ಬರೋಣ. ಹೆಸ್ಕಾಂ ಕಚೇರಿಯಲ್ಲಿ ಹಗಲು ದರೋಡೆ ನಡೆದಿರುವಂಥದ್ದು. ಅಧಿಕಾರಿ ಕೈಯಲ್ಲೇ ಗರಿ ಗರಿ ನೋಟು, ರೈತರಿಂದ ನೇರವಾಗಿ ಹಣ ವಸೂಲಿ ವಿಡಿಯೋ ಈಗ ವೈರಲ್ ಆಗಿರುವಂತದ್ದು. ರೈತರಿಂದ ನೇರವಾಗಿ ಹಣ ವಸೂಲಿ ಮಾಡಿರುವಂತಹ ವಿಡಿಯೋ ಈಗ ಲಭ್ಯವಾಗಿರುವಂತದ್ದು. ಹೆಸ್ಕಾಂ ಕಚೇರಿಯಲ್ಲಿ ಹಗಲು ದರೋಡೆ ನಡೆದಿರುವಂತದ್ದು. ಅಧಿಕಾರಿಗಳ ಕೈಯಲ್ಲಿ ಗರಿ ಗರಿ ನೋಟು, ನೋಟನ್ನ ತೆಗೆದುಕೊಳ್ತಾ ಇರುವಂತಹ ವಿಡಿಯೋ ಈಗ ವೈರಲ್ ಆಗಿರುವಂತದ್ದು. ರೈತರಿಂದ ನೇರವಾಗಿ ಜೇಬಿಗೆ ಹಣ ಎಳಿಸಿದಂತಹ ಹೆಸ್ಕಾಂ ಅಧಿಕಾರಿಗಳು. ಹೆಸ್ಕಾಂ ಕಚೇರಿಯಲ್ಲೇ ಹಗಲು ದರೋಡೆ ನಡೆದಿರುವಂತದ್ದು. ಅಧಿಕಾರಿಯ ಕೈಯಲ್ಲಿ ಗರಿ ಗರಿ ನೋಟನ್ನ ಇರುವಂತಹ ವಿಡಿಯೋ ಈಗ ವೈರಲ್ ಆಗಿರುವಂತದ್ದು. ರೈತರಿಂದ ನೇರವಾಗಿ ಹಣ ವಸೂಲಿ ವಿಡಿಯೋ ಈಗ ವೈರಲ್. ಜನಶ್ರೀ ನ್ಯೂಸ್ ಎಕ್ಸ್ಕ್ಲೂಸಿವ್ ನಲ್ಲಿ ಈ ಒಂದು ವಿಡಿಯೋ. ಹೆಸ್ಕಾಂ ಕಚೇರಿಯಲ್ಲಿ ಹಗಲು ದರೋಡೆ ನಡೆದಿರುವಂತದ್ದು.
ಹಾಂ, ಆನ್ಲೈನ್ ಹಾಕತ್ತೇಳಿ ಹೇಳ್ರಿ.
ಕಾಗವಾಡದ ಹೆಸ್ಕಾಂ ಕಚೇರಿಯಲ್ಲೇ ಹಗಲು ದರೋಡೆಯೊಂದು ಬೆಳಕಿಗೆ ಬಂದಿರುವಂತದ್ದು ನೀವು ಗಮನಿಸ್ತಾ ಇರಬಹುದು. ಹೆಸ್ಕಾಂ ಕಚೇರಿಯಲ್ಲಿ ಹಗಲು ದರೋಡೆ ನಡೆದಿದೆ. ಹೆಸ್ಕಾಂ ಕಚೇರಿ ಅದು, ಆ ಕಚೇರಿಯೊಳಗಡೆ ಈಗ ಹಗಲು ದರೋಡೆ ನಡೆದಿರುವಂತದ್ದು. ಸ್ಥಳೀಯರಲ್ಲಿ ಬಾರಿ ಈ ಒಂದು ಘಟನೆ ನಡೆದಿರೋದಕ್ಕೆ ಸ್ಥಳೀಯರು ಬಾರಿ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ.
ನಾ ಹೋದ್ರೆ ಅದಲ್ಲ, ಅದನ್ನ ಅಮೌಂಟ್ ಪವರ್ ಸ್ಯಾಂಕ್ಷನ್ ಅಮೌಂಟ್ ತುಂಬಲಾಕ ಮತ್ತೆ ಉಳಿತೈತ್ಲೆ.
ರೈತರ ವಿದ್ಯುತ್ ಪರಿವರ್ತಕ ಅಳವಡಿಕೆಗೆ ಸಂಬಂಧಿಸಿದಂತೆ ನೇರವಾಗಿ ಹಣ ವಸೂಲಿ ಮಾಡ್ತಿದ್ದಂತಹ ಅಧಿಕಾರಿ ಕೈಯಲ್ಲಿ ಗರಿ ಗರಿ ನೋಟು ಹಿಡಿದಿರುವಂತಹ ದೃಶ್ಯವೊಂದು ಸಾಮಾಜಿಕ ಜಾಲತಾಣದಲ್ಲಿ ಈಗ ವೈರಲ್ ಆಗ್ತಾ ಇದೆ.
ನಾಳೆ ಸ ಇಲ್ರಿ, ಮತ್ತೆ ಶ್ರೀಶೈಲಕ್ಕೆ ಒಂದು ಎರಡು ದಿವ್ಸ ಹೋಗೋರ್ದು ಅದನ್ನ ಕೆಲಸ. ಎರಡೇನು ಮೂರು ಮೂರು. ಇನ್ನು ನೀವು ಏನು ಕೊಡ್ತೀರಿ ಅಲ್ಲಿ ಏನು ಮಾಡ್ತೀರಿ ಮಾಡಿರಿ.
ನೀವು ಗಮನಿಸ್ತಾ ಇರ್ಬೋದು ನೋಟನ್ನ ಯಾವ ರೀತಿಯಾಗಿ ಅವರು ಪ್ಯಾಕೆಟ್ ನಲ್ಲಿ ಇಟ್ಕೊಳ್ತಾ ಇದ್ದಾರೆ ಅಂತ.
ಫೈಲ್ ನಾವು ಈಗ ಮೊದಲು ಮಾಡಿಸ್ಕೊಡ್ ನಡ್ರಿ ನಂಗೆ.
ಅವರು ಇಟ್ಕೊಳ್ಳುವಂತ ಅವ್ರ ಕೈಯಲ್ಲಿರುವಂತಹ ಗರಿ ಗರಿ ನೋಟಿನ ಮೂಲಕ ಅವರ ದೃಶ್ಯಾವಳಿ ಈಗ ಸೆರೆಯಾಗಿರುವಂಥದ್ದು.
ಯಾರು ರೀ? ಯಾರು ಹೋಗ್ಯಾರ ರೀ? ಬಂದಿಲ್ಲ ಅವ್ರಿ ಡೈಲಿ.
ರೈತರಿಂದ ಹಣವನ್ನ ವಸೂಲಿ ಮಾಡಿಕೊಂಡು ಎಸ್ಕಾಂ ಅಧಿಕಾರಿ ತಮ್ಮ ಜೇಬಿಗೆ ನಗಾಡ್ತಾ ಇಳಿಸ್ಕೊಳ್ತಾ ಇದ್ದಾರೆ. ರೈತರಿಂದ ಹಣ ವಸೂಲಿ ಮಾಡುತ್ತಿರುವ ದೃಶ್ಯವನ್ನ ಸ್ಥಳೀಯ ಯುವಕರು ಪೂರ್ಣವಾಗಿ ವಿಡಿಯೋದಲ್ಲಿ ಚಿತ್ರಿಸಿದ್ದಾರೆ. ಈ ಒಂದು ವಿಡಿಯೋ ಇದೀಗ ವೈರಲ್ ಆಗಿರುವಂಥದ್ದು. ವೈರಲ್ ಆದ ವಿಡಿಯೋದಲ್ಲಿ ಅಧಿಕಾರಿ ಹೆಸರು ಏನಂದ್ರೆ ದುರ್ಯೋಧನ ವಾಳಿ ಎಂದು ತಿಳಿದು ಬಂದಿದೆ.
ಎರಡೇನು ಮೂರು ಮೂರು.
ಹೆಸ್ಕಾಂ ಉಪವಿಭಾಗದ
ಇನ್ನು ನೀವು ಏನು ಕೊಡ್ತೀರಿ ಅಲ್ಲಿ ಏನು ಮಾಡ್ತೀರಿ ಮಾಡಿರಿ.
ಎಕ್ಸಿಕ್ಯೂಟಿವ್ ಆಗಿರುವಂತಹ ಈ ಒಂದು ದುರ್ಯೋಧನ ವಾಳಿ ಎಂಬ ವ್ಯಕ್ತಿ ಅಧಿಕಾರಿ, ಹೆಸ್ಕಾಂ ಅಧಿಕಾರಿ ಏನಿದ್ದಾರೆ ಅವರು ರೈತರಿಂದ ಹಣವನ್ನ ವಸೂಲಿ ಮಾಡ್ತಿರುವಂತಹ ವಿಡಿಯೋ ದೃಶ್ಯಾವಳಿಯನ್ನ ನೀವು ನೇರವಾಗಿ ಗಮನಿಸ್ತಾ ಇರಬಹುದು.
ಫೈಲ್ ನಾವು ಈಗ ಮೊದಲು ಮಾಡಿಸ್ಕೊಡ್ ನಡ್ರಿ ನಂಗೆ. ಯಾರು ರೀ? ಎರಡೇನು ಮೂರು ಮೂರು. ಇನ್ನು ನೀವು ಏನು ಕೊಡ್ತೀರಿ ಅಲ್ಲಿ ಏನು ಮಾಡ್ತೀರಿ ಮಾಡಿರಿ. ಫೈಲ್ ನಾವು ಈಗ ಮೊದಲು ಮಾಡಿಸ್ಕೊಡ್ ನಡ್ರಿ ನಂಗೆ.
ದೃಶ್ಯದಲ್ಲಿ ರೈತರಿಂದ ನೇರವಾಗಿ ಹಣವನ್ನ ಇಸ್ಕೊಂಡು ತಮ್ಮ ಜೇಬಿನಲ್ಲಿ ಇಟ್ಟುಕೊಳ್ತಾ ಇರುವಂತಹ ದೃಶ್ಯ, ನೇರ ದೃಶ್ಯವನ್ನ
ಯಾರು ರೀ? ಎರಡೇನು ಮೂರು ಮೂರು. ಇನ್ನು ನೀವು ಏನು ಕೊಡ್ತೀರಿ ಎಲ್ಲಿ ಹ್ಯಾಂಗೆ ಮಾಡ್ತೀರಿ ಮಾಡ್ರಿ ಫೈಲ್ನ ಈಗ ಮೊದಲು ಮಾಡಿಸ್ಕೊಡಿ ನಡ್ರಿ ನಂಗೆ.
ಸ್ಥಳೀಯ ಯುವಕ ಆಗಿರುವಂತಹವರು ಈ ಒಂದು ವಿಡಿಯೋನ ಸೆರೆ ಹಿಡಿದಿರುವಂತದ್ದು.
ಯಾರು ರೀ?
ಸಾರ್ವಜನಿಕರು ಈ ಒಂದು ಅಧಿಕಾರಿ ವಿರುದ್ಧ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ.
ಎರಡು ಮೂರು. ಇನ್ನು ನೀವು ಏನು ಕೊಡ್ತೀರಿ ಅಲ್ಲಿ ಹ್ಯಾಂಗೆ ಮಾಡ್ತೀರಿ ಮಾಡ್ರಿ ಫೈಲ್ನ ಈಗ ಮೊದಲು ಮಾಡಿಸ್ಕೊಡಿ ನಡ್ರಿ ನಂಗೆ.
ಮಾಡ್ತೇನೆ, ನಾ ಮಾಡ್ತೀನಿ. ಈಗ ಎಲ್ಲಿ ಹೊರಗೆ ಹೋಗ್ಯಾನ ಜಾಧವ್ ಕೂಡ ನಾ ಮಾಡಿಸ್ಕೊಂಡು ಕೊಡ್ತೇನೆ.
ಹೆಸ್ಕಾಂ ಉಪವಿಭಾಗದ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಆಗಿರುವಂತಹ ಹುದ್ದೆಯಲ್ಲಿ ಕಾರ್ಯನಿರ್ವಹಿಸಿರುವಂತಹ ಇವರು ರೈತರಿಂದ ಹಣವನ್ನ ವಸೂಲಿ ಮಾಡಿ ತಮ್ಮ ಖಜಾನೆಯನ್ನ
ಯಾರು ರೀ? ಎರಡು ಮೂರು. ಇನ್ನು ನೀವು ಏನು ಕೊಡ್ತೀರಿ ಅಲ್ಲಿ ಹ್ಯಾಂಗೆ ಮಾಡ್ತೀರಿ ಮಾಡ್ರಿ ಫೈಲ್ನ ಈಗ ಮೊದಲು ಮಾಡಿಸ್ಕೊಡಿ ನಡ್ರಿ ನಂಗೆ.
ಮಾಡ್ತೀನಿ. ಈಗ ಎಲ್ಲಿ ಹೊರಗೆ ಹೋಗ್ಯಾನ ಜಾಧವ್ ಕೂಡ ನಾ ಮಾಡಿಸ್ಕೊಂಡು ಕೊಡ್ತೇನೆ.
ಬರಪೂರ್ಣಗೊಳಿಸ್ಕೊಳ್ತಾ ಇದ್ದಾರೆ ಸಾಹೇಬ್ರು.
ಯಾರು ರೀ? ಎರಡು ಮೂರು.
ಮೂರು
ಮೂರು ಎರಡು ಮೂರು
ಮೂರು
ಮೂರು. ಇನ್ನು ನೀವು ಏನು ಕೊಡ್ತೀರಿ ಅಲ್ಲಿ ಹ್ಯಾಂಗೆ ಮಾಡ್ತೀರಿ ಮಾಡ್ರಿ ಫೈಲ್ನ ಈಗ ಮೊದಲು ಮಾಡಿಸ್ಕೊಡಿ ನಡ್ರಿ ನಂಗೆ.
ಮಾಡ್ತೇನೆ, ನಾ ಮಾಡ್ತೀನಿ. ಈಗ ಎಲ್ಲಿ ಹೊರಗೆ ಹೋಗ್ಯಾನ ಜಾಧವ್ ಕೂಡ ನಾ ಮಾಡಿಸ್ಕೊಂಡು ಕೊಡ್ತೇನೆ.
ಯಾರು ರೀ?
ಶುಗರ್ ಫ್ಯಾಕ್ಟ್ರಿ ಜಾಧವ್ ಬಂದಿದ್ಲ ರಾಹುಲ್.
ಯಾರು ಹೋಗ್ಯಾರ ರೀ? ಬಂದಿಲ್ಲ ಅವ್ರು ಇಲ್ಲಿ. ಎಲ್ಲಿ ಅದ ಹೆಂಗೆ ಆನ್ಲೈನ್ ಅವ್ರು ಎಲ್ಲಿ ಎಲ್ಲಿ ಇಲ್ದಾರ ಮುಂಜಾನೆಯಿಂದ ಎಲ್ಲಿ ಕಾಣಿಲ್ಲ ಅವ್ರು.
ಏ ಬಂದಿದ್ರಿ, ಇಲ್ಲಿ ಒಳಗೆ ಬಂದು ಹೋಗ್ಯಾನ.
ಎಲ್ಲ
ಏ ನನ್ನ ಮುಂದೆ ಬಂದು ಹೋಗ್ಯಾನ.
ನೀನು ಸೇವ್ ಮಾಡಿಸ್ಕೊಂದಿಲ್ಲ.
ಈಗ ಮಾಡ್ಕೋತಿಲ್ಲ, ಇಲ್ಲಿ ಕರ್ಸಿ ಖರ್ಚು ಮಾಡ್ಕೊಂಡು ನಾ ಪವರ್ ಸ್ಯಾಂಕ್ಷನ್ ಹಾಕಿ ನಿಮ್ಗೆ ಕೊಡ್ತೇನೆ ಕಾಪಿ ಸಹಿ.
ಪವರ್ ಸ್ಯಾಂಕ್ಷನ್ ಅಂದ್ರೆ ಪೈಲ ಆನ್ಲೈನ್ ಹಾಕ್ಬೇಕು. ಆನ್ಲೈನ್ಗೆ ಪೈಲ ರೊಕ್ಕ ತುಂಬೇಕನ.
ಆದ ಇವಂಗ ಇವಾಗ ಹೇಳ್ತಿಲ್ಲ,
ಅದ ಅದು ನೂರು ರೂಪಾಯಿ ತುಂಬಿದ ಬಳಿಕ ಮುಂದೆ ಪವರ್ ಸ್ಯಾಂಕ್ಷನ್ಗೆ ಹೋಗ್ತೈತೆ ರೀ.
ಮುನ್ನೂರಷ್ಟು ತುಂಬಿಸ್ಕೊಡ್ರಿ.
ಮತ್ತು ಅದಕ್ಕೆ ಕೊಡ್ರಲ್ಲ, ಆನ್ಲೈನ್ ಹಾಕ್ಸ್ಬೇಕಲ್ಲ. ನಾ ಅದಕ್ಕೆ ನಿನ್ನೆ ಹಿಡಿದು ಕೇಳಾಕತ್ತೇನೆ ನಿಮಗೆ.
ಅಲ್ಲ, ನಂಗೆ ಗೊತ್ತಿಲ್ಲ, ನೀವು ಮಾಡಿ ಮಾಡ್ತಿಲ್ಲ, ನೂರು ಮಾಡಿಲ್ಲ
ಹಾಂ ಹಾಂ ಮೊದಲು ನೂರ್ದು ಹೆಂಗೆ ಮಾಡಿಲ್ರಿ? ಆನ್ಲೈನ ಹಾಕಿಲ್ಲ ಏನೋ ಅದನ್ನು. ಆನ್ಲೈನ್ ಹಾಕಿ ನೂರು ರೂಪಾಯಿ ಮೊದಲು ಹರಿಬೇಕು ಅದನ್ನು.
ಮತ್ತೆ ಮಾಡ್ಲ ಅಷ್ಟೇ.
ಹ್ಞೂ ಸರಿ.
ನಾನು ಸಹಿ ಮಾಡಿಸ್ಕೊಡ್ತೇನೆ, ಆಮೇಲೆ ಮಾಡ್ತೀನಿ. ಇಲ್ಲ ಸಹಿ, ಹಾಂ ಸಹಿ ಮಾಡಿಸ್ಕೊಡ್ತೀನಿ.
ಹಾಂ ಹೌದ್ರಲ್ಲ, ಸಹಿ ಆಗ್ಬೇಕಲ್ಲ. ಇರ್ಲಿಕ್ಕೆ ಅಶೋಕ್ ಸರ್ ಹೇಳ್ರಲ್ಲ ಪೈಲ ಆನ್ಲೈನ್ ಹಾಕತ್ತೀಗ.
ಹಾಂ ಆಯ್ತು ಆಯ್ತು ಹೇಳ್ತೇನೆ.
ಹಾಂ ಆನ್ಲೈನ್ ಹಾಕತ್ತೇಳಿ ಹೇಳ್ರಿ ಅವ್ರು.
ಹ್ಞೂ ಓಕೆ,
ಅದು ಕೊಡತ್ತೆ ಹೇಳ್ರಿ, ಕೊಟ್ಟ ಆನ್ಲೈನ್ ಹಾಕ್ಸ್ರಿ ಅವ್ರು. ಸರಿ, ಅಂದ್ರೆ ನಾ ಮಧ್ಯಾಹ್ನ ಹತ್ತನೇ ಹೋಗಿ ಅದನ್ನು ಮಾಡಿ ಹೋಗ್ತಾನೆ ಪಾಟ್.
ಹೋಗೇ ಬಿಡ್ರಿ ನೀವು. ಇಲ್ಲಿ ಮಾಡ್ತೇನೆ ನಾ, ಇಲ್ಲಿ ಕೂತ್ ಮಾಡ್ತೇನೆ ಇವತ್ತು, ಇಲ್ಲೇ ಇದ್ದೇನೆ.
ಅಂದ್ರೆ ಮಾಡ್ರಿ ಅಂದ್ರೆ ಅದು ಅಮೌಂಟನ್ನು ಎಲ್ಲ ತುಂಬಿಡ್ತಿದ್ನಿ ಅತ್ತ.
ಓಕೆ, ಈಗ ಕರ್ಸ್ಕೊಂಡು ಮಾಡ್ತೇನೆ ನಾ. ನೀವು ಇಲ್ಲಿ ಹೋದ್ರೆ ನಾ ಮಾಡ್ಕೋತೇನೆ.
ನಾ ಹೋದ್ರೆ
ಹಾಂ, ಆದ ಫೈಲ್ ತಗೊಂಡು ಹೋಗ್ಬಿಡ್ರಿ.
ಅದಲ್ಲ, ಅದನ್ನ ಅಮೌಂಟ್ ಪವರ್ ಸ್ಯಾಂಕ್ಷನ್ ಅಮೌಂಟ್ ತುಂಬಲಕ್ಕೆ ಮತ್ತೆ ಉಳಿತೈತಿಲ್ಲ. ನಾಳೆ ಸ ಇಲ್ರಿ ಮತ್ತೆ ಶ್ರೀಶೈಲಕ್ಕೆ ಒಂದು ಎರಡು ದಿವ್ಸ ಹೋಗೋರ್ದು ಅದ್ರ ಕಡ್ಸನ್.
ನೀವು ಯಾರು ಬೇಕಾದ್ರೂ ಕಡೆ ತುಂಬಿಸ್ರಿ. ನೀ ಯಾರು ಏನೈತೆ ಅದು ವ್ಯವಸ್ಥೆ ಮಾಡ್ಕೊಂಡು ನಿನ್ ಕಡೆ ಇಟ್ಕೋ.
ಹಾಂ, ಇಲ್ಲ ರೀ, ಇಲ್ಲ ಕೊಟ್ಟಾರ, ಇಲ್ಲ ಕೊಟ್ಟಾರ.
ನೀ ಬಂದು ಭೇಟಿಯಾಗಿ ನಾನು ನಿನ್ ಬ್ಯಾಗ್ ಇದಾವ ಎಷ್ಟು ಇದಾವೆ?
ಹಾಂ, ಇಪ್ಪತ್ತೈದು ಏನು ಸಂಗತ್ತು
ಅಲ್ಲ, ಇಲ್ಲ ಇಲ್ಲ, ಎಷ್ಟು ಇದಾವ?
ಇಪ್ಪತ್ತೈದು ಇವು ಇಪ್ಪತ್ತು ಅದಾವೆ.
ಐದು. ಹ್ಞೂ
ಐದು ಹಿಂದಿಂದ ಡಾಕ್ಯುಮೆಂಟ್ಸ್ ಕೊಟ್ಟ ಮ್ಯಾಗ ಕೊಟ್ರೆ ನಡೀತ್ರ ನಾ
ಹ್ಞೂ ಇಲ್ಲ, ನಿನ್ನ ಕಡೆ ಇಟ್ಕೊಂಡ್ಬಿಡ ಐದು.
ನನ್ನ ಕಡೆ.
ಹ್ಞೂ ಇದು ನಮಗೆ ಗೊತ್ತ, ಏನು ಚರ್ಚೆ ಮಾಡಂಗಿಲ್ಲ.
ಹಾಂ ಹಾಂ ಇಲ್ಲ
ನಾವು ಚಿಕ್ಕೋಡಿ ನಾವು ಬಂದಾನ.
ಚಿಕ್ಕೋಡಿ ಅವ್ರೇ ಯಾರೋ ಹುಡುಗ ಎ ಡಬ್ಲ್ಯೂ ಅವ್ರು ಯಾರೋ ಕಳ್ಸ್ಯಾರಂತ್ರಿ.
ಹ್ಞೂ ಅದು ನಿನ್ನೆ ನನಗೂ ಮಾತಾಡಿದ್ರು.
ಹಾಂ ಹಾಂ.
ಕಾಗವಾಡದ ಹೆಸ್ಕಾಂ ಕಚೇರಿಯಲ್ಲಿ ಹಗಲು ದರೋಡೆ ನಡೆದಿರುವಂತದ್ದು. ರೈತರಿಂದ ಹಣವನ್ನ ವಸೂಲಿ ಮಾಡಿ ಹೆಸ್ಕಾಂನಲ್ಲಿ ವರ್ಕ್ ಮಾಡ್ತಿರುವಂತಹ ಈ ಒಂದು ಉಪ ವಿಭಾಗದಲ್ಲಿರುವಂತಹ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಹುದ್ದೆಯಲ್ಲಿ ಕಾರ್ಯನಿರ್ವಹಿಸಿರುವಂತಹ ದುರ್ಯೋಧನ ಎಂಬ ಒಂದು ಅಧಿಕಾರಿ ರೈತರಿಂದ ಹಣವನ್ನ ಇಸ್ಕೊಂಡು ತಮ್ಮ ಖಜಾನೆಯನ್ನ ಭರಪೂರ್ತಿ ಮಾಡ್ಕೊಳ್ತಾ ಇದ್ದಾರೆ.